ಕರ್ನಾಟಕದ ಎಲ್ಲ ಜನರಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. ದಯಮಾಡಿ ಈ ವಿಡಿಯೋನ ನೋಡಿ, ಯಾಕೆಂದರೆ ಇದು ನಿಮ್ಮ ಜೀವನದ, ನಿಮ್ಮ ಕುಟುಂಬದ ಪ್ರಶ್ನೆ, ಎಲ್ಲ ಕುಟುಂಬದ ಸದಸ್ಯರಿಗೂ ಇದು ಪ್ರಶ್ನೆ, ಇಡೀ ದೇಶದ ಪ್ರಶ್ನೆ, ಕರ್ನಾಟಕದ ಪ್ರಶ್ನೆ, ಬೆಂಗಳೂರಿನ ಪ್ರತಿಯೊಬ್ಬರ ಪ್ರಶ್ನೆ. ಹಾಗಾಗಿ ನಾನು ಒಂದು ಭಾಳ ಅದ್ಭುತವಾದಂತಹ ಡಾಕ್ಟ್ರು, ಡಾಕ್ಟರ್ ವೀರಭದ್ರ ರಾವ್ ಅಂತ ಕಣ್ಣಿನ ಡಾಕ್ಟ್ರು, ಸೊ I specialist. ನೀವು ಕರ್ನಾಟಕದಲ್ಲಿ ಹುಡುಕಿದ್ರೆ ಇಂಥ ಟಾಪಿಸ್ಟು, ಟಾಪ್ ಟಾಪ್ ಅಂತಾರಲ್ಲ, ಅಂತಹ ಇದು ದೊಡ್ಡ ಡಾಕ್ಟ್ರು. ಇವ್ರನ್ನ ಸಂದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ದಯಮಾಡಿ ತಾವೆಲ್ಲರೂ ಬರಬೇಕು, ಈ ತಾವೆಲ್ಲರೂ ದಯಮಾಡಿ ಇದನ್ನು ಕೇಳಬೇಕು. ಈ ಕಾರ್ಯಕ್ರಮ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ ನಿಮ್ಮ ಬೇರೆ ಎಲ್ಲ ಕೆಲಸಗಳನ್ನ ಪ ಬದಿಗೊಟ್ಟಿ ಈ ಕಾರ್ಯಕ್ರಮನ ಕೇಳಿ ನೋಡಿ. ಶುಗರ್ ಬಂದರೆ, ಬಿ ಪಿ ಮತ್ತು ಥೈರಾಯ್ಡು, ಕೊಲೆಸ್ಟ್ರಾಲು, ಇವೆಲ್ಲ ವಂಶ ಪಾರಂಪರಿಕವಾಗಿ ಕಣ್ಣಿನ ಕಾಯಿಲೆ, ಇವೆಲ್ಲ ವಂಶ ಪಾರಂಪರಿಕವಾಗಿ ಬರುತ್ತೆ, ಮತ್ತು ಶುಗರ್ ಕಾಯಿಲೆಯಿಂದ ಬರುತ್ತೆ. ಹಾಗಾಗಿ ಇದನ್ನು ವಿಡಿಯೋನ ಕೇಳಿ ಡಾಕ್ಟ್ರನ್ನ ಸಂದರ್ಶನ ಮಾಡ್ತೀನಿ. ನಾನು ಎಚ್ ಡಿ ಕುಮಾರಸ್ವಾಮಿ ಅಭಿಮಾನಿ ಸಂಘದ ಅಧ್ಯಕ್ಷ ವೆಂಕಟೇಶ್ ಅವರಿಂದಲೇ ಜನಸೇವೆ ಮಾಡುವಂತಹ ಈ ಕೆಲಸವನ್ನು ಕಲಿಸಿದ್ದು. ನಮಸ್ಕಾರ ಡಾಕ್ಟರ್, ನಮಸ್ತೆ. ತಮ್ಮ ಬಗ್ಗೆ ಸಾಕಷ್ಟು ಕೇಳಿದ್ದೆ, ನೀವು ತುಂಬ ಹೆಸರುವಾಸಿ ಡಾಕ್ಟ್ರು, ತುಂಬ ಕಣ್ಣಿನ ಬಗ್ಗೆ ಭಾಳ ಫೇಮಸ್ ಇದ್ದೀರಾ ಅಂತೇಳಿ. ಹಾಗಾಗಿ ನಿಮ್ಮಲ್ಲಿ ಭಾಳ ಅದ್ಭುತವಾದಂತಹ ಒಂದು ಯಾವ ಕಸಿ ಮಾಡ್ತೀರಿ ಕಣ್ಣು ಅಂತ ಕೇಳಿದ್ದೆ ತಮ್ಮ ಹತ್ರ. ಆ ಕಸಿ ಮಾಡೋದ್ರ ಬಗ್ಗೆ ತಾವು ಹೇಳಬೇಕು, ನಮ್ಮ ಎಲ್ಲ ಜನಗಳಿಗೆ ಹೇಳಿದ್ರೆ ಒಳ್ಳೆಯದಾಗುತ್ತೆ. ಮತ್ತು ನೀವು ಪೊರೆ ತೆಗೆಯೋದು, ಇದೆಲ್ಲ ಲೆನ್ಸ್ ಹಾಕೋದು ನಿಮಗೆಲ್ಲ ಕಾಮನ್ ವಿಷಯ ಅದು. ಆದರೆ ನಿಮ್ಮ ಅಲ್ಲಿ ದೊಡ್ಡ ವಿದ್ಯೆ ಇದೆ, ಅದನ್ನು ಸಾಕಷ್ಟು ಜನ ನನಗೆ ಹೇಳಿದ್ದಾರೆ. ಹಾಗಾಗಿ ಇದೊಂದು ಸಂದರ್ಶನ ತಮ್ಮನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ತಾವು ಇದ್ರ ಬಗ್ಗೆ ವಿಶೇಷವಾದಂಥದ್ದನ್ನು ನಮ್ಮ ಕರ್ನಾಟಕದ ಜನಕ್ಕೆ ತಲುಸ್ ಹೇಳಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಡಾಕ್ಟರ್.
ನೀವು ಕಾರ್ನಿಯಾದ ಕಸಿ ಬಗ್ಗೆ ಮಾತಾಡಿರೋದ್ರಿಂದ ಅದನ್ನು ಹೇಳ್ತೀನಿ. ಯಾರಿಗೆ ಈಗ ಯಾವುದೋ ಇನ್ಫೆಕ್ಷನ್ ಇರ್ಬೋದು ಅಥವಾ ಇಂಜುರಿಗಳಿರ್ಬೋದು, ಈ ಥರ ಆದಾಗ ಕಣ್ಣಿನ ಕಾರ್ನಿಯಾ ಅನ್ನೋದು ವೈಟ್ ಆಗಿಬಿಡುತ್ತೆ. ಮುಂದಿರುವಂಥ ಫ್ರಂಟಲ್ಲಿ ಕಾಣುವಂಥ ಈ ಈ ಗ್ಲಾಸ್ ಥರ ಇರುವಂಥ ಸ್ಟ್ರಕ್ಚರ್ ಏನಿದೆ ಐರಿಸ್ ಮುಂದ್ಗಡೆ ಇರೋದು, ಅದು ವೈಟ್ ಆಗುತ್ತೆ. ಅದರಿಂದನೂ ಕೂಡ ಭಾಳಷ್ಟು ಜನ ಈ ಬ್ಲೈಂಡ್ನೆಸ್ ಅಂತ ಅಂಧಕಾರ ಅಂತ ಹೇಳ್ತೀವಿ, ಅದರಿಂದ ಬಳಲ್ತಾ ಇರ್ತಾರೆ. ಅಂಥವರಿಗೆ ಬೇರೆಯವರು ತೀರ್ಕೊಂಡ ಮೇಲೆ ಕೊಡುವಂಥ ದಾನದಿಂದ ಕೊಡುವಂಥ ಕಾರ್ನಿಯ ಏನಿರುತ್ತೆ ಅದನ್ನು ನಾವು ಕಸಿ ಮಾಡ್ತೀವಿ, ಅದನ್ನು ಬೇರೆಯವ್ರದನ್ನು ಹಾಕ್ತೀವಿ. ಹಾಕಿದಾಗ ಒಬ್ಬರು ನಾವು ದಾನ ಮಾಡಿದ್ರೆ ಇಬ್ಬರಿಗೆ ನಾವು ಕೊಡಲಿಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಅವರಿಬ್ಬರಿಗೂ ಕೂಡ ದೃಷ್ಟಿಯನ್ನು ಕೊಡಲಿಕ್ಕೆ ಎಲ್ಲ ಅವಕಾಶ ಇರುತ್ತೆ. ಇದುವರೆಗೂ ನಾವು ಮಾಡಿರೋ ಎಲ್ಲ ಸರ್ಜರಿಗಳು ಅದರಲ್ಲೂ ರಿಜೆಕ್ಷನ್ ಆಗ್ತವೆ, ಇದುವರೆಗೂ ಯಾರಿಗೂ ಆಗಿಲ್ಲ, ಎಲ್ಲರೂ ಚೆನ್ನಾಗಿದ್ದಾರೆ.
ಓ
ಹಾಗಾಗಿ ಅಂಥವು ಕೂಡ ಅದು ಸದವಕಾಶ ಉಪಯೋಗಿಸ್ಕೊಂಡು ಮಾಡಿಕೊಂಡ್ರೆ ಎಲ್ಲರೂ ಉತ್ತಮ ಆಗ್ತಾರೆ. ಅವರಿಗೆ ನರ ಚೆನ್ನಾಗಿರಬೇಕು, ರೆಟಿನಾ ಚೆನ್ನಾಗಿರ್ಬೇಕಷ್ಟೇ.
ಹಾಂ
ಸೊ ಇದು ಕಾರ್ನಿಯಾ ಒಪ್ಯಾಸಿಟಿ ಏನೇ ಇದ್ರೂ ಕೂಡ ನಾವು ಇಂಪ್ರೂವ್ ಮಾಡೋಕ್ಕೆ ಅವಕಾಶ ಇದೆ, ಅದು ಸಕ್ಸಸ್ಸು ಆಗುತ್ತೆ. ಹಾಗಾಗಿ ಎದುರ್ಕೊಳ್ಳೋದಿಲ್ಲ. ಅದ್ರ ಜೊತೆಗೆ ಏನಂದರೆ ಈ ದಾನ ಮಾಡೋರು ಕೂಡ ಮುಂದೆ ಬಂದು ದಾನ ಮಾಡ್ತಾ ಇದ್ದರೆ ಅದರಿಂದ ಏನಾಗುತ್ತೆ, ಇನ್ನೊಂದು ಇಬ್ಬರಿಗೆ ಅಥವಾ ಇನ್ನೊಂದು ಸ್ವಲ್ಪ ಜನಕ್ಕೆ ಅದರಿಂದ ಹೆಲ್ಪ್ ಆಗುತ್ತೆ.
ಹಾಂ
ಹಾಗೆ ಸೊ ಇದನ್ನು ಮಾಡಬೇಕು. ಇದು ಅಲ್ಲದೆ ಏನಂದರೆ ನೀವು ನಮ್ಮ ಬಗ್ಗೆ ಕೇಳಿರೋದ್ರಿಂದ ಈಗ ನಮ್ಮಲ್ಲಿ ಅದನ್ನು ಮಾಡ್ತೀವಿ. ಅದ್ರ ಜೊತೆಗೆ ಏನಂದರೆ ರೆಟಿನಾದಲ್ಲಿ ಸ್ಪೆಷಲಿ ನಾವು ಈ ಕಣ್ಣಿನ ಹಿಂಭಾಗದಲ್ಲಿರೋ ರೆಟಿನಾ ಇದೆಯಲ್ಲ, ಅಲ್ಲಿ ಡ್ಯಾಮೇಜ್ ಆದರೆ ಬಹಳಷ್ಟು ಜನಗಳಿಗೆ ಪರ್ಮನೆಂಟಾಗಿ ಅದು ದೃಷ್ಟಿ ಹೋಗುತ್ತೆ.
ಹಾಂ ಹಾಂ ಹಾಂ
ಅಂಥವ್ರು ಎಷ್ಟೊಂದು ಜನ ನಮಗೆ ಆಲ್ಮೋಸ್ಟ್ ಇನ್ನೇನು ಹೋಗಿದೆ, ಆಲ್ಮೋಸ್ಟ್ ಇನ್ನು ಬರಲ್ಲ ಅಂದವರಿಗೆ ಕೂಡ ನಾವು ಆಪ್ರೇಷನ್ ಮಾಡಿದ್ದೀವಿ.
ಹಾಂ
ಭಾಳ ಜನ ಉತ್ತಮ ಆಗಿರೋರಿದ್ದಾರೆ. ಅಂದರೆ ಆವಾಗಿನ ಸ್ಥಿತಿಯಲ್ಲಿ ಅವರ ರೆಟಿನಾದಲ್ಲಿ ಒಂದು ಸ್ವಲ್ಪ ದೃಷ್ಟಿ ಉಳ್ಕೊಂಡಿದ್ರೆ ಅದನ್ನು ಖಂಡಿತ ಉತ್ತಮ ಮಾಡಲಿಕ್ಕೆ ಅವಕಾಶ ಇದೆ.
ಹಾಂ ಹಾಂ
ಇದನ್ನು ನಾವು ಬಳ್ ತುಂಬ ಸೂಕ್ಷ್ಮವಾದ ಸರ್ಜರಿ ಇರೋದ್ರಿಂದ ಇದನ್ನು ತುಂಬ ಸೂಕ್ಷ್ಮವಾಗಿ ಚೆನ್ನಾಗಿ ಮಾಡಿದರೆ ಆ ಇರೋ ದೃಷ್ಟಿನ ಯಾವ ಕಾರಣಕ್ಕೂ ಹೋಗಲ್ಲ.
ಹಾಂ ಹಾಂ
ಆ ಆ ಥರದ ಪ್ರಾಬ್ಲಮ್ಗಳು ಬಂದಾಗ ಇಲ್ಲಿ ನಮ್ಮ ಸ್ಕಿಲ್ಲು, ನಾವು ಮಾಡೋ ಟೀಮ್ ವರ್ಕು, ಆ ಪೇಷಂಟ್ಗೆ ಅಂಡರ್ಸ್ಟ್ಯಾಂಡಿಂಗು, ಅವರು ಕರೆಕ್ಟಾಗಿ ಬರೋದು, ಇವೆಲ್ಲದರ ಮೇಲೆ ಕೂಡ ಕೌಂಟಾಗಿ ಅವರ ದೃಷ್ಟಿ ಲೈಫ್ ಲಾಂಗ್ ಇರೋ ಥರ ಮಾಡ್ಬೋದು. ಎಷ್ಟೊಂದು ಜನ ಪೇಷಂಟ್ ಇದ್ದಾರೆ, ಬೇರೆ ಬೇರೆ ಕಾರಣಗಳಿಂದ ರೆಟಿನಲ್ ಪ್ರಾಬ್ಲಮ್ ಆಗಿರುತ್ತೆ, ಎರಡೂ ಕಣ್ಣು ಹೋಗಿರುತ್ತೆ, ಒಂದು ಕಣ್ಣಲ್ಲಿ ಇನ್ನೂ ಸ್ವಲ್ಪ ಸ್ವಲ್ಪ ದೃಷ್ಟಿ ಉಳ್ಕೊಂಡಿರ್ತದೆ. ಅದನ್ನು ಉಳಿಸಿದ್ರೆ ಅವ್ರ ಜೀವನ ಎಲ್ಲ ಚೆನ್ನಾಗಿರುತ್ತೆ.
ಹಾಂ
ಹಾಗಾಗಿ ಯಾವ ಕಾರಣಕ್ಕೂ ಕೂಡ ಅಂಥವ್ರನ್ನ ನಾವು ನೆಗ್ಲೆಕ್ಟ್ ಮಾಡದೆ ಅಂಥವ್ರ ಮೇಲೆ ತುಂಬ ಕೇರ್ಫುಲ್ಲಾಗಿ ನೋಡಿದಾಗ ಅವರ ದೃಷ್ಟಿ ಹೋಗೋದಿಲ್ಲ.
ಹ್ಞೂ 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 ಹ್ಞೂ
ಇದು ಅಲ್ಲದೆ ಬೇರೆ ಭಾಳಷ್ಟು ಆಪರೇಷನ್ಗಳನ್ನು ಬೇರೆ ಈ ಗ್ಲಾಕೋಮಾ ಇರ್ಬೋದು, ಅದು ಅಲ್ಲದೆ ಈ ಈ ಕನ್ನಡಕಗಳಿರ್ತಾವಲ್ಲ, ತುಂಬ ದಪ್ಪ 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 ಕನ್ನಡಕ ಇರ್ತವೆ, ಅಂಥವ್ರಿಗೆ ಕನ್ನಡಕ ಹೋಗ್ಲಾಡ್ಸೋದಿರ್ಬೋದು.
ಹ್ಞೂ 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 ಹ್ಞೂ
ಆ ಥರದ ಟ್ರೀಟ್ಮೆಂಟ್ಗಳನ್ನು ಮಾಡಿದಾಗ ಅವರ ಜೀವನವೇ ಚೇಂಜ್ ಆಗುತ್ತೆ.
ಓ ಡಾಕ್ಟ್ರೆ, ನೀವು ಯುವಕರಿಗೆಲ್ಲ ಮತ್ತು ಯುವತಿಯರಿಗೆಲ್ಲ ಸಣ್ಣ ವಯಸ್ಸಲ್ಲಿ ಇರೋರಿಗೆ ಕನ್ನಡಕ ಹಾಕೊಳ್ದೇ ಇದ್ದಂಗೆ ಆಪ್ರೇಷನ್ ಮಾಡ್ತೀರಾ ನೀವು?
ಹೌದು ಹೌದು.
ಹಾಂ ಹಾಂ
ಅಂದರೆ ಈಗ ನಮ್ಮಲ್ಲಿ ಈಗ ಏನಾಗುತ್ತೆ ಅಂದರೆ ಯಾರಿಗೇ ಇರಲಿ ಒಂದು ಹಂತದಲ್ಲಿ ಬೆಳವಣಿಗೆ ಏಜಲ್ಲಿ ಮಗುಗೆ ಅವ್ರ ಕನ್ನಡಕ ಬಂದರೆ ಅವ್ರ ಕಣ್ಣಿನ ಸೈಜ್ ದೊಡ್ಡದಾಗೋದ್ರಿಂದ ಮೋಸ್ಟ್ ಆಫ್ the time ಬರುತ್ತೆ.
ಹ್ಞೂ ಹ್ಞೂ
ಇಲ್ಲ ಬೇರೆ ಕೆಲವು ಪ್ರಾಬ್ಲಮ್ಗಳಿಂದನೂ ರೇರ್ಲಿ ಬರ್ತದೆ.
ಹ್ಞೂ
ಈ ಥರ ಬಂದಾಗ ಅದು ಒಂದು ಹದಿನೆಂಟು ವರ್ಷದ ನಂತರ ಅದು ಬೆಳವಣಿಗೆ ಅನ್ನೋದು ನಿಲ್ಲುತ್ತೆ.
ಹ್ಞೂ
ಅಲ್ಲಿವರೆಗೂ ಕನ್ನಡಕ ಸಣ್ಣ ಕನ್ನಡಕ ಇದ್ದರೆ ಪರವಾಗಿಲ್ಲ, ತುಂಬ ದಪ್ಪ ಕನ್ನಡಕ ಇದ್ದಾಗ ಕನ್ನಡಕ ತೆಗೆದ್ರೆ ಅವ್ರಿಗೆ ಆಲ್ಮೋಸ್ಟ್ ಏನೂ ಕಾಣಲ್ಲ, ಡಿಪೆಂಡೆನ್ಸಿ ಇರುತ್ತೆ.
ಹ್ಞೂ ಹಾಂ ಹೌದು.
ಅಂಥ ಮಕ್ಕಳಿಗೆ ನಾವು ಕನ್ನಡಕನ ತೆಗೆದಕ್ಕಾದ್ರೆ ಸ್ವಲ್ಪ ಒಂದು ವಯಸ್ಸು ಇಪ್ಪತ್ತು ವರ್ಷ ಆ ಕಡೆ ಈ ಕಡೆ ಬಂದಾಗ ಕನ್ನಡಕ ತೆಗಿಯೋಕ್ಕಾದ್ರೆ ಅವಾಗ ಆಲ್ಮೋಸ್ಟ್ ಅವರ ಜೀವನನೇ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಭಾಳ ಜನಕ್ಕೆ ನೀವು ನೋಡಿರ್ಬೋದು, ಕ್ಯಾಟ್ರಾಕ್ಟ್ ಬಂದಿರುತ್ತೆ ಒಳ್ಳೆ ಏಜಲ್ಲಿ. ನಾವು ಸರ್ಜರಿ ಮಾಡಿದ ಮೇಲೆ ಮೊನ್ನೆ ಒಬ್ರು ಹೇಳ್ತಾ ಇದ್ರು, ನಮ್ಗೆ ಹೊಸ ಜೀವನನೇ ಬಂದಂಗಾಯಿತು, ಇದುವರೆಗೆ ಏನೂ ಕಾಣ್ತಿಲ್ಲ, ಹಾಂ, ಎಲ್ಲ ಹೋದ್ಮೇಲೆ ಹೊಸ ಜೀವನನೇ ಬಂದಂಗಾಯ್ತು.
ಹ್ಞೂ ಹಾಂ ಹೊಸ ಜೀವನ ಹಾಂ ಹೌದು.
ಅದೇ ಥರ ಈ ಕನ್ನಡಕ ಹೋದಾಗಲೂ ಕೂಡ ಅವ್ರಿಗೆ ಆ ಕಾನ್ಫಿಡೆನ್ಸು, ಅವರು ಮಾಡೋ ಕೆಲಸಗಳಲ್ಲಿ ಇನ್ನಷ್ಟು ಉತ್ಸಾಹ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಏನು ಕಾಣೋದಿಲ್ಲ ಅನ್ನೋ ಒಂದು ಇನ್ಫೀರಿಯಾರಿಟಿ ಇರುತ್ತಲ್ಲ, ಒಂಥರ ಫೀಲಿಂಗ್ ಇರುತ್ತೆ.
ಹಾಂ ಹಾಂ
ಅದನ್ನು ಬಿಟ್ಟು ಅವರು ಯಾವಾಗ ಎಲ್ಲ ಚೆನ್ನಾಗಿ ಎಲ್ಲ ಟೈಮಲ್ಲೂ ಕಾಣಲಿಕ್ಕೆ ಶುರುವಾಗುತ್ತೆ, ಕನ್ನಡಕ ಇಲ್ಲದೇ ಕಾಣಲಿಕ್ಕೆ ಶುರುವಾಗುತ್ತೆ, ಅವ್ರಿಗೆ ಅವ್ರಿಗೆ ಜೀವನ ಮಾಡಲಿಕ್ಕೆ ಇನ್ನೊಂದು ಉತ್ಸಾಹ, ಇನ್ನೊಂದು ಹ್ಞೂ ಅಂದರೆ ಅದಕ್ಕೊಂದು ಸಪೋರ್ಟ್ ಸಿಕ್ಕಂಗೆ ಆಗುತ್ತೆ ಅವ್ರಿಗೆ.
ಹಾಂ ಉತ್ಸಾಹ ಬರುತ್ತೆ, ಉತ್ಸಾಹ ಬರುತ್ತೆ.
ಅವರು ಅದರಲ್ಲಿ ಮಗ್ನ ಆಗಲಿಕ್ಕೆ, ಅವ್ರ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಒಂದು ಹೆಲ್ಪ್ ಆಗುತ್ತೆ.
ಖಂಡಿತವಾಗಿ.
ಹಾಗಾಗಿ ಇಂಥವೆಲ್ಲ ಒಳ್ಳೊಳ್ಳೆ ಟ್ರೀಟ್ಮೆಂಟ್ಗಳು ಇವತ್ತು ಜಗತ್ತಿನಲ್ಲಿ ಅವೈಲೇಬಲ್ ಇರೋದ್ರಿಂದ ಇದನ್ನು ಸದುಪಯೋಗ ಮಾಡಿಕೊಂಡು, ನಮ್ಮ ಹತ್ರ ಅಂತಲ್ಲ, ಎಲ್ಲಿಗೆ ಎನಿ ಗುಡ್ ಹಾಸ್ಪಿಟ್ಲಲ್ಲಿ ಮಾಡಿಕೊಂಡು ಮಾಡ್ಕೊಂಡಾಗ ಅವಾಗ ಏನಾಗುತ್ತಂದರೆ, ಅವಾಗ ಮಾಡಿಕೊಂಡು ಉಪಯೋಗ ಉಪಯೋಗ ಮಾಡ್ಕೊಂಡ್ರೆ ಎಲ್ಲರ ಜೀವನನೂ ಚೆನ್ನಾಗಾಗುತ್ತೆ.
ಹಾಂ ಹಾಂ any any one any one any one all over India.
ಇವೆಲ್ಲ ಸಕ್ಸಸ್ಫುಲ್ ಸರ್ಜರೀಸು, ಒಳ್ಳೆ ಸರ್ಜರೀಸು, ಇವೆಲ್ಲ ವರ್ಲ್ಡ್ ವೈಡು ಮಾಡುವಂಥ ಒಳ್ಳೆ ಒಳ್ಳೆ ಸರ್ಜರೀಸು. ಈಗ ನಮ್ಮ ದೇಶದಲ್ಲಿ, ಪ್ರಪಂಚದಲ್ಲಿ ಏನು ಸಿಗುತ್ತೋ ಅದೆಲ್ಲ ನಮ್ಮಲ್ಲಿ ಸಿಗುತ್ತೆ. ಇವತ್ತು ನೀವು ಬೇರೆ ಇಂಪ್ರೂವ್ಡ್ ಕಂಟ್ರೀಸ್ ಅಂತ ಅಮೇರಿಕಾದಂಥ ದೇಶಗಳಲ್ಲಿ ಏನು ಮಾಡ್ತೀವೋ ಅದೇ ಆಪ್ರೇಷನ್ಗಳನ್ನು ನಮ್ಮಲ್ಲಿರೋ ಸರ್ಜನ್ನು ಅದಕ್ಕಿಂತ ಉತ್ತಮವಾಗಿ ಮಾಡ್ತಾರೆ. ಯಾಕಂದರೆ ನಮಗಿರೋ ಎಕ್ಸ್ಪೀರಿಯನ್ಸ್ ಏನಿದೆ, ಈಗ ಅಲ್ಲಿ ಅವರು ಹತ್ತು ಜನಕ್ಕೆ ಆಪ್ರೇಷನ್ ಮಾಡೋಕ್ಕೆ ಎಷ್ಟೋ ವರ್ಷ ಬೇಕು, ನಮ್ಮಲ್ಲಿ ದಿನಕ್ಕೆ ಮಾಡ್ತೀವಿ.
ಹಾಂ,
ಹಾಗೆ ದಿನ ಮಾಡಿ ಮಾಡಿ ತುಂಬ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಅನುಭವ ಆಗಿರುತ್ತೆ,
ಹಾಗಾಗಿ ಆ ಅನುಭವದಿಂದ ಭಾಳಷ್ಟು ಜನಗಳಿಗೆ ಒಳ್ಳೆಯದಾಗ್ತದೆ.
ಒಳ್ಳೆಯದು.
ಅದನ್ನು ನಾವು ಉಪಯೋಗಿಸ್ಕೋಬೇಕು. ಹಾಗೆ.